Audio Jungle.
Kanakapura: ನಾವು ಬದುಕುವುದರೊಂದಿಗೆ ಬೇರೆಯವರನ್ನು ಬದುಕಲು ಬಿಡುವುದೇ ನಿಜವಾದ ಸ್ವಾತಂತ್ರ್ಯ ಎಂದು ಸಂಸದ ಡಾ ಸಿಎನ್ ಮಂಜುನಾಥ್ ಹೇಳಿದ್ದಾರೆ. ಕನಕಪುರ ನಗರದ ತಾಲೂಕು ಕ್ರೀಡಾಂಗಣದಲ್ಲಿ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ವತಿಯಿಂದ ಆಯೋಜಿಸಲಾಗಿದ್ದ ಎಪ್ಪತ್ತ ಎಂಟನೇ ಸ್ವಾತಂತ್ರ್ಯೋತ್ಸವ ಸಮಾರಂಭದಲ್ಲಿ ಪಾಲ್ಗೊಂಡು ಅವರು ಮಾತನಾಡಿದರು. ಸ್ವಾತಂತ್ರ್ಯಕ್ಕಾಗಿ ದುಡಿದ ಮಹನೀಯರ ತತ್ವ ಆದರ್ಶಗಳನ್ನು ನಾವು ಮೈಗೂಡಿಸಿಕೊಳ್ಳಬೇಕಾಗಿದೆ. ಗಾಂಧಿ ಕಂಡಂತೆ ಮಧ್ಯರಾತ್ರಿಯಲ್ಲಿ ಒಂಟಿ ಮಹಿಳೆ ನಿರ್ಭೀತಿಯಿಂದ ಸಂಚರಿಸಿದಾಗ ಮಾತ್ರ ನಿಜವಾದ ಸ್ವಾತಂತ್ರ್ಯ ಸಿಕ್ಕಂತಾಗುತ್ತದೆ ಎಂದು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು. ಸಮಾಜವು ಅಭಿವೃದ್ಧಿಯ ಪಥದಲ್ಲಿ ಮುನ್ನಡೆಯಬೇಕಾದರೆ ಆರೋಗ್ಯ, ಶಿಕ್ಷಣದ ಕ್ಷೇತ್ರದಲ್ಲಿ ಕ್ರಾಂತಿಯಾಗಬೇಕಾಗಿದೆ. ಭಾರತ ದೇಶಕ್ಕೆ ಎರಡು ಸಾವಿರದ ಇಪ್ಪತ್ತೇಳರ ವೇಳೆಗೆ ಚೀನಾ, ಜಪಾನ್, ಅಮೆರಿಕಾದಂತಹ ರಾಷ್ಟ್ರಗಳನ್ನು ಹಿಂದಿಕ್ಕಿ ಮುನ್ನಡೆಯುವ ಸಾಮರ್ಥ್ಯ ಇದೆ ಎಂದು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು. ವಿಧಾನ ಪರಿಷತ್ ಸದಸ್ಯ ಎಸ್ ರವಿ ಮಾತನಾಡಿ, ತಮ್ಮ ಸರ್ವಸ್ವವನ್ನು ತ್ಯಾಗ ಮಾಡಿ ಬಲಿದಾನದ ಮೂಲಕ ಲಕ್ಷಾಂತರ ಮಂದಿ ಭಾರತಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟಿದ್ದಾರೆ. ಹಾಗೆಯೇ ರಾಜ್ಯ ಸರ್ಕಾರ ತನ್ನ ಗ್ಯಾರಂಟಿ ಯೋಜನೆಗಳ ಮೂಲಕ ಜನಸಾಮಾನ್ಯರಿಗೆ ಶಕ್ತಿಯನ್ನು ತುಂಬುವ ಕೆಲಸವನ್ನು ಮಾಡಿದೆ ಎಂದು ಹೇಳಿದರು. ಮಾಜಿ ಸಂಸದ ಡಿಕೆ ಸುರೇಶ್ ರವರು ತಮ್ಮ ಅಧಿಕಾರದ ಅವಧಿಯಲ್ಲಿ ಅನೇಕ ಅಭಿವೃದ್ಧಿ ಕೆಲಸಗಳನ್ನು ಮಾಡಿದ್ದಾರೆ. ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ರವರು ಸತ್ಯಗಾಲ ನೀರಾವರಿ ಯೋಜನೆಯನ್ನು ಕೈಗೆತ್ತಿಕೊಂಡಿದ್ದಾರೆ. ಕನಕಪುರ ತಾಲೂಕಿನಲ್ಲಿ ಗ್ರಾಮೀಣ ಹಾಗೂ ನಗರ ಪ್ರದೇಶದಲ್ಲಿ ನಿವೇಶನ ರಹಿತರಿಗೆ ನಿವೇಶನವನ್ನು ಮುಂದಿನ ದಿನಗಳಲ್ಲಿ ನೀಡಲಾಗುವುದು ಎಂದು ಹೇಳಿದರು. ತಹಸೀಲ್ದಾರ್ ಡಾಕ್ಟರ್ ಸ್ಮಿತಾ ರಾಮು ಮಾತನಾಡಿ, ಬ್ರಿಟಿಷರ ದಾಸ್ಯದಿಂದ ವಿಮುಕ್ತಿ ಹೊಂದಿದ ದಿನವೇ ಭಾರತಕ್ಕೆ ಸ್ವಾತಂತ್ರ್ಯ ಬಂದ ಶುಭ ದಿನ. ನಮಗೆ ಹತ್ತಾರು ವರ್ಷಗಳ ಅಹಿಂಸಾತ್ಮಕ ಹೋರಾಟದಿಂದ ದಕ್ಕಿದ ಸ್ವಾತಂತ್ರ್ಯವಾಗಿದ್ದು, ನಾವೆಲ್ಲರೂ ಭ್ರಾತೃತ್ವದ ಭಾವನೆಯಲ್ಲಿ ಬಾಳಿದಾಗ ಮಾತ್ರ ನಿಜವಾದ ಸ್ವಾತಂತ್ರ್ಯ ಬಂದಂತಾಗುತ್ತದೆ ಎಂದು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು. ಈ ಸಮಾರಂಭದ ವೇದಿಕೆಯಲ್ಲಿ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ Shivalingegowda, B E O Swaroopa, grade two tahsildar Shivakumar, E O Bhairappa, ನಗರಸಭಾ ಆಯುಕ್ತರಾದ ಮಹಾದೇವ್, ಬಿಡಿಸಿಸಿ ಬ್ಯಾಂಕಿನ ಅಧ್ಯಕ್ಷರಾದ ಎಂಡಿ ವಿಜಯದೇವ್, ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಆರ್ ಕೃಷ್ಣಮೂರ್ತಿ, ಗ್ಯಾರಂಟಿ ಯೋಜನೆಗಳ ಅಧ್ಯಕ್ಷ ಕೆಎನ್ ದಿಲೀಪ್, ಟಿಎಪಿಸಿಎಂಎಸ್ನ ಅಧ್ಯಕ್ಷ ಚಂದ್ರಶೇಖರ್, ನಗರಸಭಾ ಸದಸ್ಯ ಸ್ಟುಡಿಯೋ ಚಂದ್ರು, ಹೇಮರಾಜು, ಮಾಲತಿ ಸೇರಿದಂತೆ ಬಿಜೆಪಿ, ಜೆಡಿಎಸ್, ಕಾಂಗ್ರೆಸ್ ಪಕ್ಷಗಳ ಮುಖಂಡರು, ಎಲ್ಲ ಸರ್ಕಾರಿ ಅಧಿಕಾರಿಗಳು ಪಾಲ್ಗೊಂಡಿದ್ದರು. ನಗರ ವ್ಯಾಪ್ತಿಯ ಎಲ್ಲ ಶಾಲಾ ಕಾಲೇಜಿನ ವಿದ್ಯಾರ್ಥಿಗಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ಕೂಡ ಇದೇ ವೇದಿಕೆಯಲ್ಲಿ ನಡೆಯಿತು.
ನಮ್ಮ ಸಮಾಜದಲ್ಲಿ ಎಲ್ಲವೂ ಸಿಗ್ತಾ ಇದೆ, ಬಟ್ ಅವತ್ತು ಆ ಥರ ಇರಲಿಲ್ಲ. ಸಾವಿರದ ಎಂಟುನೂರ ಐವತ್ತೇಳರಲ್ಲಿ ಸಿಪಾಯಿ ದಂಗೆ ಆಗುತ್ತೆ, ಎಲ್ಲರಿಗೂ ಗೊತ್ತಿರ್ಬೋದು. ಸಿಪಾಯಿ ದಂಗೆ ಆದಾಗ ಅದು ಮೊದಲನೇ ಸ್ವಾತಂತ್ರ್ಯ ಹೋರಾಟಕ್ಕೆ ಬುನ ಬುನಾದಿ ಹಾಡುವಂಥದ್ದು, ನಮ್ಮ ಭಾರತದಲ್ಲಿ ಬುನಾದಿ ಹಾಡುವಂಥದ್ದು. ಎಲ್ಲ ಒಂದೇ ಭಾಷೆ ಇರಲಿಲ್ಲ, ಎಲ್ಲರೂ ಸಂಘಟನೆಯಿಂದ ಸಂಘಟಕರನ್ನು ಒಂದು ಕಡೆ ಜೋಡಿಸಿ ಭಾರತದಲ್ಲಿ ಸ್ವತಂತ್ರ ಪಡೆಯುವುದು ಭಾರಿ ತ್ರಾಸವಾಗಿತ್ತು.
ಎಲ್ಲರಿಗೂ ಗೊತ್ತಿರೋ ಹಾಗೆ ಎಲ್ಲೇ ಹೋದ್ರೂ ಗುಂಪುಗಾರಿಕೆಗಳು ಇವೆಲ್ಲ ಇದ್ದೇ ಇರುತ್ತೆ. ಮಂದಗಾಮಿಗಳು, ತೀವ್ರಗಾಮಿಗಳು ಅಂತ ಆ ಕಾಲದಲ್ಲೂ ಕೂಡ ಸಾವಿರದ ಎಂಟುನೂರ ಎಂಬತ್ತರಲ್ಲಿ ಸಾಕಷ್ಟು ಇದ್ದಿತ್ತು. ನಾವು ಕೇಳಿರ್ಬೋದು, ಹಿಂದೆ ಹೋರಾಟಗಾರರನ್ನ ನಾವು ನೆನೆಸ್ಕೊಂಡ್ರೆ ಲಾಲ್ ಬಾಲ್ ಪಾಲ್ ಅಂತ ಹೇಳ್ತೇವೆ ನಾವು ಹಿಸ್ಟ್ರಿಯಲ್ಲಿ. ಲಾಲಾ ಬಹದ್ದೂರ್ ಶಾಸ್ತ್ರಿ ಇರ್ಬೋದು, ಬಾಲ್ ಗಂಗಾಧರನಾಥ್ ತಿಲಕ್ ಇರ್ಬೋದು, ಇವರೆಲ್ಲ ಮಂದಗಾಮಿಗಳು. ಯಾವ ಥರ ಅಂದರೆ ಯಾವುದೇ ಒಂದು ಫಂಕ್ಷನ್ಗೆ ಯಾರೇ ಒಂದು ಬ್ರಿಟಿಷರು ಕರೆದಾಗ ಆ ಫಂಕ್ಷನ್ನಲ್ಲಿ ಮೀಟಿಂಗ್ ಅಟೆಂಡ್ ಮಾಡದೆ ಅವರು ಒಂಥರ ಯಾವುದೇ ಒಂದು ಹೊಡೆತಕ್ಕೆ ರಕ್ಷಣೆಗೆ ಒಳಗಾಗದೆ ಅವರು ಹೋರಾಟನ ನಡೆಸ್ತಾ ಇದ್ರು. ಅದೇ ಇನ್ನೊಂದು ಭಾಗದ ವ್ಯಕ್ತಿಗಳನ್ನ ನೋಡೋದಿದ್ರೆ ಈ ಸುಭಾಷ್ ಚಂದ್ರ ಬೋಸ್ ಅವರು ಇರ್ಬೋದು, ಭಗತ್ ಸಿಂಗ್ ಅವರು ಇರ್ಬೋದು, ಇಂಥವ್ರನ್ನೆಲ್ಲ ನೋಡೋದಿದ್ರೆ ಅವರು ತೀವ್ರಗಾಮಿಗಳು, ಸ್ವಲ್ಪ ಹೋರಾಟನ ಮಾಡಿ ಮುಂದೆ ಬಂದಂಥವ್ರು. ಎಲ್ಲ ಗೊತ್ತಿರೋ ಹಾಗೆ ಬೆಂಗಾಲ್ನ ಪಾರ್ಟಿಷನ್ ಮಾಡ್ತಾರೆ, ಅದು ಸಾವಿರದ ಒಂಬೈನೂರ ಐದರಲ್ಲಿ. ಆದರೂ ಕೂಡ ಸಾಕಷ್ಟು ನಮ್ಮಲ್ಲಿ ವ್ಯತ್ಯಾಸಗಳಾಗ್ತವೆ, ಗಲಾಟೆಗಳಾಗ್ತವೆ. ನಾವು ಸಾವಿರದ ಒಂಬೈನೂರ ಇಪ್ಪತ್ತರಿಂದ ತಗೊಂಡ್ರೆ ಗಾಂಧಿಯನ್ ಎರ ಶುರು ಆಗುತ್ತೆ. ಅಲ್ಲಿ ನಾನ್ ಕೋಆಪರೇಷನ್ ಮೂವ್ಮೆಂಟ್ ಇರ್ಬೋದು, ಯಾವುದೇ ಒಂದು ಸರ್ಕಾರದ ಅನುಷ್ಠಾನಗಳಿಗೆ, ಮೀಟಿಂಗ್ಗಳಿಗೆ ಸಪೋರ್ಟ್ ಮಾಡ್ತಿರ್ಲಿಲ್ಲ. ಯಾಕೆಂದ್ರೆ ಬ್ರಿಟಿಷ್ ಆಳ್ವಿಕೆ ಆಳ್ವಿಕೆ ಇತ್ತು, ಅದಕ್ಕೆಲ್ಲ ನಾವು ಸಪೋರ್ಟ್ ಮಾಡದೆ ಅದಕ್ಕೆ ಫೈಟ್ ಮಾಡಿದಂಥ ದಿನಗಳು ನಾವು ನೋಡ್ತಾ ಹೋಗ್ತೀವಿ. ಚಂಪಾರಣ್ ಸತ್ಯಾಗ್ರಹ ಇರ್ಬೋದು, ಸಾಲ್ಟ್ಗೆ ನಮ್ಮ ಉಪ್ಪಿಗೂ ಕೂಡ ಟ್ಯಾಕ್ಸ್ ಹಾಕಿದಂಥದ್ದು, ನಮ್ಮ ದೇಶದಲ್ಲಿ ನಾವೇ ಉತ್ಪಾದನೆ ಮಾಡೋಂಥದ್ದಕ್ಕೆ ಟ್ಯಾಕ್ಸ್ ಬೀಳೋವಂಥದ್ದು. ಆಮೇಲೆ ಯಾವುದೇ ಒಂದು ಪ್ರೆಸ್ ಫ್ರೀಡಮ್ ಇರಲಿಲ್ಲ. ಯಾವುದೇ ಒಂದು ನಾವು ಇದಾಗಬೇಕು ಅಂದರೆ ವರ್ನಾಕ್ಯುಲರ್ ಪ್ರೆಸ್ ಕೂಡ ನೀವು ನೋಡಿದ್ದೀರಾ. ಎಷ್ಟೊಂದು ನಾವು ನೋಡ್ತಾ ಹೋದರೆ ಆಮೇಲೆ ಭಾರತ ಬಿಟ್ಟು ತೊಲಗಿ ಈ ಚಟುವಟಿಕೆಗಳನ್ನೆಲ್ಲ ನಾವು ನೋಡಿದ್ದೀವಿ. ಸಾಕಷ್ಟು ಹಂತ ಹಂತದಲ್ಲಿ ಇದಾಗ್ತಾ ಬರ್ತಿದೆ, ಸ್ವಾತಂತ್ರ್ಯಕ್ಕೆ ಹೋರಾಟಗಳನ್ನು ಮಾಡ್ತಾ ಬರ್ತಿದೆ. ಐದರಲ್ಲೂ ಕೂಡ ಇಡೀ ದೇಶದಲ್ಲಿ ನಾವು ಹೇಳಿದಾಗೆ ಭೌಗೋಳಿಕ ಊಟದಲ್ಲಿರ್ಬೋದು, ನಮ್ಮ ಭಾಷೆಯಲ್ಲಿರ್ಬೋದು, ನಮ್ಮ ವೇಷ ಎಲ್ಲದರಲ್ಲೂ ಕೂಡ ವ್ಯತ್ಯಾಸ ಇದೆ. ಎಲ್ಲರೂ ಸಮಾನತೆಯಿಂದ ಯಾವ ಥರ ಡೆವಲಪ್ಮೆಂಟ್ಗೆ ಪೂರಕವಾಗಬೇಕು ಅಂತ ಹೇಳಿ ಅದನ್ನೆಲ್ಲ ನೋಡಿ ಒಂದೇ ಒಂದು ಕಾನ್ಸ್ಟಿಟ್ಯೂಷನ್ ಇಟ್ಕೊಂಡಿದ್ದಲ್ಲ, ಇಡೀ ರಾಷ್ಟ್ರದಾದ್ಯಂತ ಇಡೀ ಭೂಮಿಯಲ್ಲಿ ಯಾವ್ಯಾವ ಕಾನ್ಸ್ಟಿಟ್ಯೂಷನ್ ಇದೆ ಎಲ್ಲನೂ ತೆಗೆದು ಓದಿ ನಮ್ಮ ಭಾರತಕ್ಕೆ ಯಾವುದು ಸೀಮಿತವಾಗುತ್ತೆ ಅದನ್ನು ನಾವು ಯಾವ ಥರ ಅಳವಡಿಸ್ಕೋಬೇಕು ಅಂತ ಕಾನ್ಸ್ಟಿಟ್ಯೂಷನ್ನ ಬರೆದಿರುವಂಥದ್ದು. ನಾವು ಇವತ್ತು ನಿಂತಿದ್ದೀವಿ, ನೀವು ಮುಂದೆ ಈಗ ನಾವು ಏನೇ ಒಂದು ಹಾಕ್ತಿದ್ರು ಕೂಡ ಅದು ನಮ್ಮ ಏನು ಹೇಳ್ತಾರೆ ಕಾನ್ಸ್ಟಿಟ್ಯೂಷನ್ ಅಂತ ಏನು ಹೇಳ್ತೀವಿ ಅದರಲ್ಲೇ ನಾವು ನಡ್ಕೊಂಡು ಹೋಗ್ತೀವಿ. ಅದರಲ್ಲೇ ನಾವು ರೈಟ್ಸ್ ಟು ಈಕ್ವಾಲಿಟಿ ಅನ್ನೋದು ಕೊಟ್ಟಿದೆ, ರೈಟ್ಸ್ ಟು ಅನ್ಟಚಬಿಲಿಟಿ ಅನ್ನೋದನ್ನು ಕೊಟ್ಟಿದೆ. ಇವತ್ತು ನಾವು ಕಾಶ್ಮೀರದಲ್ಲಿ ಅಂದರೆ ನೀವೆಲ್ಲೋದ್ರೂ ಫ್ರೀ ಟು ಮೂವ್ಮೆಂಟ್ ಅಂತ ಹೇಳ್ತೀವಿ, ಅದು ಆರ್ಟಿಕಲ್ ನೈನ್ಟೀನಲ್ಲಿ ಬರುತ್ತೆ. ನಿಮ್ಮ ಭಾಷೆನೂ ಅಷ್ಟೇ, ಈ ಭಾಷೆ ಕಲಿಬಾರ್ದು, ಆ ಭಾಷೆ ಕಲಿಬಾರ್ದು, ಈ ಥರ ಯಾವುದೇ ಒಂದು ವ್ಯತ್ಯಾಸಗಳು ಬರುತ್ತೆ. ರೈಟ್ ಟು ಲೈಫ್ ಅಂತ ಹೇಳ್ತೀವಿ, ರೈಟ್ ಟು ಎಜುಕೇಷನ್ ಹೇಳ್ತೀವಿ, ಎಲ್ಲ ಇದಿರ್ಬೋದು, ರೆಸಿಡೆನ್ಸ್ ಇರ್ಬೋದು, ನಾವು ಮಾತಾಡೋದು ಅಷ್ಟೇ. ನಾವು ಮಾತಾಡೋದ್ರ ಜಾಸ್ತಿ ಆಗಿದ್ರೆ ಅದಕ್ಕೆ ನಿಬಂಧನೆಗಳಿದೆ, ಡಿಫಮೇಷನ್ ಅಂತಲೂ ಹೇಳ್ತೀವಿ. ಈ ಥರ ಹಂತ ಹಂತದಲ್ಲಿ ಕೂಡ ನಾವು ಯಾವ ಥರ ಡೆವಲಪ್ಮೆಂಟ್ಸ್ನ ಮಾಡ್ಕೊಂಡು ಹೋಗ್ಬೋದು. ಇವತ್ತು ನಮ್ಮ ಕ್ಷೇತ್ರದಲ್ಲಿ ನೋಡಿದ್ರೆ ವಿದ್ಯಾಕ್ಷೇತ್ರ ಇರ್ಬೋದು, ಎಜುಕೇಷನ್ ಇರ್ಬೋದು, ಇನ್ಫ್ರಾಸ್ಟ್ರಕ್ಚರ್ ಇರ್ಬೋದು, ಮಾಡ್ತಾನೆ ಹೋಗ್ತಾ ಇದ್ವಿ. ಈಗ ನಮ್ಮ ಕನಕಪುರ ತಾಲೂಕು ತಗೊಂಡ್ರೆ ಓದ್ತೀವಿ, ಹೋದ ವರ್ಷ ಇದ್ದಾಗ ಇವತ್ತು ಈ ವರ್ಷ ಇಲ್ಲ. ಸಾಕಷ್ಟು ಅನುಷ್ಠಾನಗಳಾಗಿದೆ, ಸಾಕಷ್ಟು ಕೋರಿ ಆಂದೋಲನಗಳಾಗಿದೆ, ಈ ಸರ್ವೆಗಳಾಗಿದೆ. ಒಂದು ಕಡೆಯಿಂದ ಏನು ಆಶ್ರಯ ಯಾರಿಗೆ ಸೈಟ್ಸ್ ಎಲ್ಲ ಹಂತದಲ್ಲೂ ಕೂಡ ಡೆವಲಪ್ಮೆಂಟ್ನ ನಾವು ನೋಡ್ಕೊಂಡು ಬರ್ತಾ ಇದ್ವಿ. ಅದೇ ಹಂತದಲ್ಲಿ ನಾನು ಈಗಲೂ ಕೂಡ ಏನು ಹೇಳ್ತೀನಿ ಅಂದರೆ, ಎಪ್ಪತ್ತೆರಡನೇ ಸ್ವಾತಂತ್ರ್ಯೋತ್ಸವದಲ್ಲೂ ಕೂಡ ನೆಕ್ಸ್ಟ್ ನಮ್ಮ ತಾಲೂಕು ಎಲ್ಲ ರೀತಿಯಲ್ಲೂ ಎಲ್ಲ ರಂಗದಲ್ಲೂ ಡೆವಲಪ್ ಆಗಲಿ ಅಂತ ಹೇಳ್ತಾ, ಎಲ್ಲರೂ ಸಹಕಾರ ಇರಬೇಕು, ಎಲ್ಲರೂ ಕೈ ಜೋಡಿಸಿದ್ರೆ ಅಷ್ಟೇ ಒಂದು ತಾಲೂಕಿನ ಅಭಿವೃದ್ಧಿ ಸಾಧ್ಯ ಅಂತ ಹೇಳ್ತಾ ನಾನು ಈ ಮಾತನ್ನ ಮುಗಿಸ್ತೀನಿ.
ಪ್ರಗತಿಯನ್ನು ಸಾಧಿಸಿದ್ದೇವೆ ಅನ್ನುವ ಚಿತ್ರಣವನ್ನ, ಮೂರು ತ್ರಿವರ್ಣ ಧ್ವಜವನ್ನ ನಾವು ಧ್ವಜಾರೋಹಣ ಮಾಡಿದ್ದೇವೆ. ಅದರ ಸಂಕೇತ ಏನು? ಇವತ್ತು ಕೇಸರಿ, ಬಿಳಿ ಮತ್ತು ಹಸಿರು ಮೂರು ಬಣ್ಣ ಯಾವ ರೀತಿಯ ಸಂದೇಶವನ್ನ ನಮ್ಮ ದೇಶಕ್ಕೆ ಕೊಡುತ್ತೆ ಅನ್ನೋದನ್ನ ಹೇಳೋದಾದ್ರೆ, ಕೇಸರಿ ಬಣ್ಣ ಅಂದ್ರೆ ಧೈರ್ಯ, ಸ್ಥೈರ್ಯ ಮತ್ತು ಬದ್ಧತೆಯನ್ನ ಅದು ಬಿಂಬಿಸುತ್ತೆ. ಅದೇ ಬಿಳಿ ಬಣ್ಣ ಒಂದು ಶ್ರದ್ಧೆ ಮತ್ತು ಗೌರವವನ್ನ ಸೂಚಿಸುತ್ತೆ. ಹಾಗೆಯೇ ಹಸಿರು ಅಂದ್ರೆ ಅದು ಬುದ್ಧಿವಂತಿಕೆ ಮತ್ತು ಅವಲಂಬನೆ ಹಾಗೂ ಬೆಳವಣಿಗೆ ಮತ್ತು ಅಭಿವೃದ್ಧಿಯ ವನ್ನ ಬಿಂಬಿಸುತ್ತೆ. ಇದರಿಂದ ಈ ಧ್ವಜದಲ್ಲೂ ಕೂಡ ನಮ್ಮ ದೇಶ ಯಾವ ರೀತಿ ಇರಬೇಕು ಅನ್ನುವ ಸಂದೇಶವನ್ನ ನಾವು ನೋಡ್ತಾ ಇದ್ದೇವೆ. ನಮಗೆ ಸ್ವಾತಂತ್ರ್ಯ ಬಂದಂತ ಸಂದರ್ಭದಲ್ಲಿ ಈಗಾಗಲೇ ಡಾಕ್ಟರ್ ಸ್ಮಿತಾ ಅವರು ಬಹಳ ಸಂಕ್ಷಿಪ್ತವಾಗಿ ವರ್ಷ ನಾವು ಬ್ರಿಟಿಷರ ಅಂಕುಶದಲ್ಲಿ ಇದ್ವಿ. ಅದರಿಂದ ಹೊರಬೇಕಾದ್ರೆ ಹೊರಬರಬೇಕಾದ್ರೆ ಲಕ್ಷಾಂತರ ಜನ ಈ ನಾಡಿನ ಸ್ವಾತಂತ್ರ್ಯಕ್ಕೋಸ್ಕರ ಬಲಿದಾನ ಮತ್ತು ತ್ಯಾಗವನ್ನು ಮಾಡಿದ್ದಾರೆ. ಮಹಾತ್ಮ ಗಾಂಧೀಜಿಯವರ ಅಹಿಂಸಾ ಹೋರಾಟ ಮತ್ತು ಬ್ರಿಟಿಷರ ವಿರುದ್ಧ ಅಸಹಕಾರ ಚಳವಳಿಯ ಹೋರಾಟ, ಮಹಾತ್ಮ ಗಾಂಧೀಜಿಯವರು, ಸರ್ದಾರ್ ವಲ್ಲಭಭಾಯಿ ಪಟೇಲ್ ಅವರು, ಜವಾಹರ್ಲಾಲ್ ನೆಹರು ಅವರು, ಹಾಗೆಯೇ ಲಾಲಾ ಲಜಪತ್ ರಾಯ್ ಆಗ್ಬೋದು, ಭಗತ್ ಸಿಂಗ್ ಆಗ್ಬೋದು, ಸುಭಾಷ್ ಚಂದ್ರ ಬೋಸ್ ಆಗ್ಬೋದು, ಹೀಗೆ ಸಾವಿರಾರು ಲಕ್ಷಾಂತರ ಸ್ವಾತಂತ್ರ್ಯ ಹೋರಾಟಗಾರರನ್ನ ನಾವು ಇವತ್ತು ನೆನೆಯುವಂಥದ್ದು, ಅವರನ್ನ ಗೌರವಿಸುವಂಥದ್ದು ನಮ್ಮೆಲ್ಲರ ಜವಾಬ್ದಾರಿ ಆಗಿದೆ ಅಂತ ನಾನು ಹೇಳಬೇಕಾಗುತ್ತೆ. ಯಾಕೆಂದ್ರೆ ನಾವು ಸ್ವತಂತ್ರ ಬಂದಂತ ಸಂದರ್ಭದಲ್ಲಿ ಎಲ್ಲ ಕಡೆ ಹಸಿವು ತಾಂಡವಾಡ್ತಾ ಇತ್ತು, ಬಡತನ ತಾಂಡವಾಡ್ತಾ ಇತ್ತು. ಸುಮಾರು ಶೇಕಡ ಎಂಬತ್ತರಷ್ಟು ಜನರಿಗೆ ಯಾವುದೇ ಸೂರು ಇರಲಿಲ್ಲ, ಆಹಾರ ಭದ್ರತೆ ಇರಲಿಲ್ಲ. ಆದರೆ ಇವತ್ತು ನೋಡಬಹುದು, ಸ್ವತಂತ್ರ ಬಂದಂತ ಸಂದರ್ಭದಲ್ಲಿ ಸಾಕ್ಷರತೆ ಕೇವಲ ಶೇಕಡ ಇಪ್ಪತ್ತು ಪರ್ಸೆಂಟ್ ಇತ್ತು. ಸಾಕ್ಷರತೆ ಅಂದ್ರೆ ಬರೆಯಕ್ಕೆ ಓದಕ್ಕೆ ಬಂದ್ರೆ ಅದನ್ನು ಸಾಕ್ಷರತೆ ಅಂತೇವೆ. ಆದರೆ ಇಂದು ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿನಲ್ಲಿ ಸಾಕ್ಷರತೆ ಎಂಬತ್ತು ಪರ್ಸೆಂಟ್ ಇದೆ. ಆದರೆ ಒಂದು ಬಹಳ ವ್ಯತ್ಯಾಸ ಏನಪ್ಪಾ ಅಂದ್ರೆ, ಅಂದು ಸಾಕ್ಷರತೆ ಇಪ್ಪತ್ತು ಪರ್ಸೆಂಟ್ ಇತ್ತು, ಆದ್ರೆ ಸಂಸ್ಕಾರ ಹಂಡ್ರೆಡ್ ಪರ್ಸೆಂಟ್ ಇತ್ತು. ಸಂಸ್ಕಾರ ನೂರ ನೂರರಷ್ಟಿತ್ತು. ಆದ್ರೆ ಹಿಂದೆ ಇಂದು ಸಾಕ್ಷರತೆ ಎಂಬತ್ತು ಪರ್ಸೆಂಟ್ ಇದೆ, ಆದ್ರೆ ಸಂಸ್ಕಾರ ಬಹಳ ಕಡಿಮೆ ಇದೆ. ಹೀಗಾಗಿ ನಾವು ಈ ದಿಕ್ಕಿನಲ್ಲಿ ಬಹಳ ಯೋಚನೆ ಮಾಡಬೇಕಾಗುತ್ತೆ. ಸ್ವತಂತ್ರ ಅಂದ್ರೆ ಏನು? ಸ್ವತಂತ್ರ ಅಂದ್ರೆ ಬಹಳ ಮುಖ್ಯವಾದದ್ದು ನಮ್ಮ ಕರ್ತವ್ಯ ಹಾಗೂ ಹಕ್ಕು, ಇದರ ಸಮ್ಮಿಲನವೇ ಒಂದು ಸ್ವತಂತ್ರ. ಅಂದ್ರೆ ನಮ್ಮ ಹಕ್ಕು ಮತ್ತು ಮತ್ತು ಆ, ನಮ್ಮ ಜವಾಬ್ದಾರಿ ಮತ್ತು ಕರ್ತವ್ಯ, ಈ ಇದರ ಸಮ್ಮಿಲನ ಮ- ಆದ್ರೆ ಮಾತ್ರ ಸ್ವತಂತ್ರ ಆಗುತ್ತೆ. ಸ್ವತಂತ್ರ ಬಂದಾದ್ಮೇಲೆ, ಯಾಕೆಂದ್ರೆ ಸ್ವತಂತ್ರದಿಂದ ನಾವು ಆ, ಯಾವ ರೀತಿ ಇವತ್ತು ಬದುಕನ್ನ ಮಾಡ್ತಾ ಇದ್ದೇವೆ, ಸ್ವಾವಲಂಬಿಗಳಾಗ್ತಾ ಇದ್ದೇವೆ. ಆದ್ರೂ ಕೂಡ ಎಲ್ಲೋ ಒಂದು ಕಡೆ ಜಾತಿ, ಧರ್ಮ ಮತ್ತು ಪ್ರಾದೇಶಿಕತೆಯ ಆ, ಚೌಕಟ್ಟಿನಲ್ಲಿ, ಬೋನಿನಲ್ಲಿ ಆ, ನಾವು ಎಲ್ಲೋ ಒಂದು ಕಡೆ ದಾರಿಯನ್ನು ತಪ್ತಾ ಇದ್ದೇವೆ. ಭಾರತ ದೇಶ ಸ್ವತಂತ್ರ ಬಂದು ಇಪ್ಪತ್ತೆಂಟು ವರ್ಷಕ್ಕೆ ಕಾಲಿಟ್ಟ ಸಂದರ್ಭದಲ್ಲಿ ನಾವು ಸ್ವಾವಲಂಬಿಗಳಾಗ್ತಾ ಇದ್ದೇವೆ, ಸ್ವಾಭಿಮಾನಿಗಳಾಗಬೇಕು. ಸ್ವತಂತ್ರ ಅಂದ್ರೆ ನಾವು ಬೇರೆಯವರಿಗೂ ಕೂಡ ಎಲ್ಲರನ್ನೂ ಸಮಾನತೆಯಿಂದ ನೋಡಬೇಕಾಗುತ್ತೆ. ಮತ್ತು ಬಹಳ ಮುಖ್ಯವಾದದ್ದು ಪುರುಷ ಮತ್ತು ಮಹಿಳೆಯರು, ಅವರಿಗೆ ಸಮಾನತೆ ಇರಬೇಕು. ಆದ್ರೆ ಎಲ್ಲೋ ಒಂದು ಕಡೆ ಇವತ್ತು ಮಹಿಳೆಯರ ಶೋಷಣೆ ಆಗ್ತಾ ಇದೆ. ಕಳೆದ ಒಂದು ವಾರದ ಹಿಂದೆ ಮೂವತ್ತೆರಡು ವರ್ಷದ ಯುವ ವೈದ್ಯೆಯನ್ನ ಇವತ್ತು ಆ, ಯಾವ ರೀತಿ ಕೊಲೆ ಮಾಡಿದ್ದಾರೆ, ಯಾವ ರೀತಿ ಅವರನ್ನ ರೇಪ್ ಅಂತ ಏನ್ ಹೇಳ್ತೀವಿ ಅದನ್ನು ಮಾಡಿ, ಇವತ್ತು ಮಹಿಳೆಯರಿಗೆ ಭದ್ರತೆ ಬೇಕಾಗಿದೆ. ಗಾಂಧೀಜಿಯವರ ಕನಸು ಆಗಿತ್ತು. ಗಾಂಧೀಜಿಯವರು ಒಂದು ಮಾತು ಹೇಳಿದ್ರು, ಸ್ವತಂತ್ರ ಭಾರತದಲ್ಲಿ ಸ್ವತಂತ್ರ ಯಾವಾಗ ಬರುತ್ತೆ ಅಂತ ಹೇಳಬೇಕು ಅಂದ್ರೆ, ಒಬ್ಬ ಮಹಿಳೆ ಸ್ವತಂತ್ರವಾಗಿ ನಿರ್ಭೀತಿಯಿಂದ ಯಾವ ತೊಂದರೆಯನ್ನು ಕೂಡ ಅನುಭವಿಸದೆ ಮಧ್ಯರಾತ್ರಿಯಲ್ಲಿ ಓಡಾಡಿದಂತ ಮಹಿಳೆಗೆ ಯಾವುದೇ ತೊಂದರೆ ಆಗದೆ ಇದ್ರೆ ಆಗ ಭಾರತಕ್ಕೆ ಸ್ವತಂತ್ರ ಅಂತ ಒಂದು ಮಾತನ್ನ ಹೇಳಿದ್ರು ನಮ್ಮ ಮಹಾತ್ಮ ಗಾಂಧೀಜಿಯವರು. ಯಾಕೆಂದ್ರೆ ಮಹಿಳೆಯರಿಗೆ ಹೆಚ್ಚು ರಕ್ಷಣೆ ಬೇಕು, ಮಹಿಳೆಯರ ಸಬಲೀಕರಣ ಆಗಬೇಕಾಗಿದೆ. ಈಗಾಗಲೇ ಒಂದು ಮಹತ್ವವಾದ ನಿರ್ಧಾರವನ್ನು ಕೂಡ ಇವತ್ತು ಕೇಂದ್ರ ಸರ್ಕಾರ ಆ, ತೀರ್ಮಾನ ತೆಗೆದುಕೊಂಡಿದೆ. ಬಹುಶಃ ಎರಡ್ ಸಾವಿರದ ಇಪ್ಪತ್ತೊಂಬತ್ತನೇ ಚುನಾವಣೆಯಲ್ಲಿ ವಿಧಾನಸಭೆ ಮತ್ತು ಲೋಕಸಭೆ.
ಚುನಾವಣೆಯಲ್ಲಿ ಶೇಕಡ ಮೂವತ್ಮೂರರಷ್ಟು ಇವತ್ತು ಮೀಸಲಾತಿ ಮಹಿಳೆಯರಿಗೆ ಸಿಗಲಿದೆ. ಇದು ಒಂದು ನಿಜವಾದಂತಹ ಮಹಿಳೆಯರಿಗೆ ಕೊಡ್ತಕ್ಕಂತಹ ನಾವು ಗೌರವ ಅಂತ ನಾನು ಹೇಳಬೇಕಾಗುತ್ತೆ. ಅದೇ ರೀತಿ ಇವತ್ತು ಭಾರತ ಆರ್ಥಿಕವಾಗಿ ಇವತ್ತು ಭಾರತ ಆರ್ಥಿಕವಾಗಿ ಇಡೀ ಪ್ರಪಂಚದಲ್ಲಿ ಹತ್ತನೇ ಜಾಗದಲ್ಲಿದ್ದಂತಹ ಭಾರತ ಇವತ್ತು ಐದನೇ ಜಾಗಕ್ಕೆ ಬಂದಿದೆ. ಬಹುಶಃ ಎರಡ್ ಸಾವಿರದ ಇಪ್ಪತ್ತೇಳನೇ ಇಸ್ವಿಗೆ ಭಾರತ ಇಡೀ ರಾಷ್ಟ್ರ ಈ ವಿಶ್ವದಲ್ಲಿ ಬಲಿಷ್ಠ ಮೂರನೇ ಸ್ಥಾನಕ್ಕೆ ಆರ್ಥಿಕ ಸ್ಥಿತಿಯಲ್ಲಿ ಮುನ್ನುಗ್ಗಲಿದೆ. ಇದು ಬಹಳ ಒಂದು ಸಂತೋಷದ ವಿಚಾರ. ಇವಾಗ ನಾವು ಐದನೇ ಸ್ಥಾನದಲ್ಲಿದ್ದೇವೆ. ಬಹುಶಃ ಎರಡ್ ಸಾವಿರದ ಇಪ್ಪತ್ತೇಳನೇ ಇಸ್ವಿಗೆ ನಾವು ಆ, ಮೂರನೇ ಸ್ಥಾನಕ್ಕೆ ಬರ್ತೇವೆ. ಅಂದರೆ ಜಪಾನು ಮತ್ತು ಜರ್ಮನಿಯನ್ನು ದಾಟಿ ನಾವು ಮುಂದೆ ಹೋಗ್ತಾ ಇದ್ದೇವೆ. ಇವತ್ತು ಭಾರತದಲ್ಲಿ ಹಲವಾರು ಕ್ರಾಂತಿಗಳು ಕೂಡ ಆಗಿದೆ. ಕೈಗಾರಿಕಾ ಕ್ರಾಂತಿ ಆಯಿತು, ಹಸಿರು ಕ್ರಾಂತಿ ಆಯಿತು ಮತ್ತು ಹಾಲಿನ ಕ್ರಾಂತಿ ಆಯಿತು. ಆದರೆ ಇನ್ನೂ ಒಂದು ಕ್ರಾಂತಿ ಆಗಬೇಕಾಗಿದೆ. ಇದು ಆರೋಗ್ಯದ ಕ್ರಾಂತಿ ಆಗಬೇಕಾಗಿದೆ ಮತ್ತು ಶೈಕ್ಷಣಿಕ ಕ್ರಾಂತಿ ಆಗಿದೆ. ಇವತ್ತು ಎಲ್ಲೋ ಒಂದು ಕಡೆ ಆರೋಗ್ಯ ಮತ್ತು ಶಿಕ್ಷಣ ಈ ಈ ಎರಡು ಎರಡು ನಮ್ಮ ಅಭಿವೃದ್ಧಿಯ ಕಣ್ಣುಗಳಿದ್ದಾಗೆ. ಯಾಕೆಂದ್ರೆ ಇವತ್ತು ಶಿಕ್ಷಣ ಆಗ್ಬೋದು, ಆರೋಗ್ಯ ಕ್ಷೇತ್ರ ಆಗ್ಬೋದು, ಎಲ್ಲೋ ಒಂದು ಕಡೆ ವ್ಯಾಪಾರೀಕರಣದ ದಾರಿಯಲ್ಲಿ ಸಾಗ್ತಾ ಇದೆ. ನಮ್ಮ ಎಲ್ಲರಿಗೂ ಕೂಡ, ಪ್ರತಿಯೊಬ್ಬ ಭಾರತೀಯರಿಗೂ ಕೂಡ ಆರೋಗ್ಯ ಮತ್ತು ಶಿಕ್ಷಣ ಅವರ ಹಕ್ಕಾಗಬೇಕಾಗುತ್ತೆ. ಕೈಗೆಟುಕುವ ದರದಲ್ಲಿ ಗುಣಮಟ್ಟದ ಶಿಕ್ಷಣ ಆಗಬೇಕು. ಕೈಗೆಟುಕುವ ದರದಲ್ಲಿ ಅವರಿಗೆ ಗುಣಮಟ್ಟದ ಆರೋಗ್ಯ ಸೇವೆಗಳನ್ನು ನಾವು ಕೊಡ್ತಾ ಹೋಗ್ಬೇಕಾಗುತ್ತೆ. ಹಾಗೆಯೇ ನೋಡ್ಬೋದು, ಇವತ್ತು ರಾಷ್ಟ್ರೀಯ ಹೆದ್ದಾರಿಗಳು ಹಿಂದೆ ಮೂವತ್ತು ಸಾವಿರ ಇದ್ದಂಥ ಮೂವತ್ತು ಸಾವಿರ ಕಿಲೋಮೀಟರ್ ಇದ್ದಂಥ ರಾಷ್ಟ್ರೀಯ ಹೆದ್ದಾರಿಗಳು ಇವತ್ತು ಅರವತ್ತು ಸಾವಿರ ಕಿಲೋಮೀಟರ್ಗೆ ವಿಸ್ತರಣೆಯಾಗಿದೆ. ಇವತ್ತು ರೈಲ್ವೆ ಟ್ರ್ಯಾಕ್ ಆಗ್ಬೋದು, ಅದು ಕೂಡ ಇವತ್ತು ಆತ್ಮ ನಿರ್ಭರ್ ಯೋಜನೆಗಳಾಗ್ಬೋದು ಅಥವಾ ವಂದೇ ಭಾರತ್ ಎಕ್ಸ್ಪ್ರೆಸ್ಗಳಾಗ್ಬೋದು. ಇವತ್ತು ಜನಸಾಮಾನ್ಯರು ಕೂಡ ಉತ್ತಮವಾದಂಥ ಒಂಥರ ಲಕ್ಸುರಿ ಇರ್ತಕ್ಕಂಥ ರೈಲ್ವೆ ಟ್ರೈನಲ್ಲಿ ಪ್ರಯಾಣ ಮಾಡುವಂಥ ಒಂದು ಅಮೃತ್ ಭಾರತ್ ಅನ್ನುವ ಯೋಜನೆಯನ್ನು ಕೂಡ ಜಾರಿಗೆ ತರಲಾಗಿದೆ. ಹೀಗಾಗಿ ಇವತ್ತು ಭಾರತ ತಾಂತ್ರಿಕ ಕ್ಷೇತ್ರ ಆಗ್ಬೋದು ಅಥವಾ ವಿಜ್ಞಾನ ಕ್ಷೇತ್ರ ಆಗ್ಬೋದು, ಬಾಹ್ಯಾಕಾಶ ಕ್ಷೇತ್ರ ಆಗ್ಬೋದು, ಎಲ್ಲದಕ್ಕೂ ಕೂಡ ನಾವು ಮುಂದುವರಿತಾ ಇದ್ದೇವೆ. ಮುಖ್ಯವಾದದ್ದು ನಿಜವಾದ ಸ್ವಾತಂತ್ರ್ಯ. ನಾವು ನಾವು ಚೆನ್ನಾಗಿರ್ಬೇಕು, ನಮ್ಮ ಸಮುದಾಯ ಸುತ್ತಮುತ್ತ ಇರೋರು ಚೆನ್ನಾಗಿರ್ಬೇಕು. ಯಾಕೆಂದ್ರೆ ನಿರ್ಭೀತವಾಗಿ ನಾವು ಜೀವನ ನಡೆಸಬೇಕು. ನಾವು ಯಾರಿಗೂ ಕೂಡ ನಿಜವಾದ ಸ್ವತಂತ್ರ ಅಂದ್ರೆ ಯಾರಿಗೂ ಕೂಡ ತೊಂದರೆ ಕೊಡದಂತೆ ನಮ್ಮ ಜೀವನ ಬದುಕನ್ನು ಸಾಗಿಸಬೇಕಾಗುತ್ತೆ. ಹೀಗಾಗಿ ಇವತ್ತು.
ಕಾರ್ಯಕ್ರಮ ಬಹಳ ಅರ್ಥಪೂರ್ಣವಾದದ್ದು ಮತ್ತು ಅನನ್ಯವಾದದ್ದು ಅಂತ ಹೇಳ್ತಾ, ಇವತ್ತು ಭಾರತ ದೇಶದ ಆರ್ಥಿಕವಾಗಿ ಅಭಿವೃದ್ಧಿ ಆಗ್ತಾ ಇದೆ. ಪರ್ ಕ್ಯಾಪಿಟಾ ಇನ್ಕಮ್ ಈಗ ನೋಡ್ಬೋದು, ನಮಗೆ ಸ್ವತಂತ್ರ ಬಂದಂಥ ಸಂದರ್ಭದಲ್ಲಿ ನಮ್ಮ ಜೀವಿತ ಅವಧಿ ಮೂವತ್ತೈದು ವರ್ಷ ಆಯಿತು, ಮೂವತ್ತೇಳು ವರ್ಷ ಆಯಿತು, ಇವತ್ತು ಎಪ್ಪತ್ತು ವರ್ಷ ಇದೆ. ಹೀಗಾಗಿ ಈ ರೀತಿ ಆದಂಥ ಸಂದರ್ಭದಲ್ಲಿ ಹಲವಾರು ಆರೋಗ್ಯ ಸಮಸ್ಯೆಗಳು ಕೂಡ ಜಾಸ್ತಿ ಆಗ್ತಾ ಇದೆ. ಮೆಡಿಕಲ್ ಕಾಲೇಜುಗಳು ಎರಡ್ ಸಾವಿರದ ಹದಿನಾಲ್ಕನೇ ಇಸ್ವಿನಲ್ಲಿ ಸುಮಾರು ಮುನ್ನೂರ ಎಂಬತ್ತು ಮೆಡಿಕಲ್ ಕಾಲೇಜ್ ಇತ್ತು. ಇವತ್ತು ಸುಮಾರು ಏಳ್ನೂರ ಆರು ಮೆಡಿಕಲ್ ಕಾಲೇಜುಗಳಾಗಿದೆ. ಇದರ ಮೂಲ ಉದ್ದೇಶ ಎಲ್ಲ ಆಸ್ಪತ್ರೆಗಳಲ್ಲೂ ಕೂಡ ವೈದ್ಯರುಗಳು ಇರಬೇಕು, ಅದೇ ರೀತಿ ಎಲ್ಲ ಶಾಲೆಗಳಲ್ಲೂ ಕೂಡ ಶಿಕ್ಷಕರು ಕೂಡ ಇರಬೇಕಾಗತ್ತೆ. ಮತ್ತೊಂದು ಬಹಳ ಮುಖ್ಯವಾದದ್ದು, ಇವತ್ತು ಸ್ವತಂತ್ರ, ಈಗಾಗಲೇ ಹೇಳಿದ್ದೇನೆ ನಾನು, ಸ್ವತಂತ್ರ, ನಿಜವಾದ ಸ್ವತಂತ್ರ ಅಂದರೆ ನಾವು ಬದುಕಬೇಕು, ಬೇರೆಯವರು ಬದುಕಲಿಕ್ಕೆ ಅವಕಾಶ ಕೊಡಬೇಕು, ಸಮಾನತೆ ಇರಬೇಕಾಗತ್ತೆ, ಸಹಿಷ್ಣುತೆ ಇರಬೇಕಾಗತ್ತೆ. ಅಂದರೆ ನಮ್ಮ ಸ್ವತಂತ್ರ, ಮಹಾತ್ಮ ಗಾಂಧೀಜಿಯವರು ಕೊಟ್ಟಂತ ಸ್ವತಂತ್ರ ದುರ್ಬಳಕೆ ಆಗಬಾರದು, ಬಹಳ ಮುಖ್ಯವಾದದ್ದು, ದುರ್ಬಳ ದುರ್ಬಳಕೆ ಆಗಬಾರದು. ಮತ್ತು ಒಂದು ಎರಡು, ಮೊನ್ನೆ ನಾವು ಸಂಸತ್ತಿನಲ್ಲಿ ಭಾಗವಹಿಸಿದಂಥ ಸಂದರ್ಭದಲ್ಲಿ ಒಂದು ಎರಡು ಮೂರು ಈ ನಮ್ಮ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಒಂದು ಎರಡು ವಿಚಾರಗಳನ್ನು ತಮ್ಮ ಇಷ್ಟಪಡ್ತೇನೆ. ಒಂದು ಎಸ್ ಟಿ ಆರ್ ಆರ್ ಯೋಜನೆ, ಸುಮಾರು ಎರಡು ಸಾವಿರದ ನೂರ ನಲವತ್ತು ಕೋಟಿ ಯೋಜನೆ. ಏನಾಗುತ್ತೆ, ಇದು ಹಾರೋಹಳ್ಳಿ, ಕನಕಪುರ, ಮಾಗಡಿ ಮತ್ತು ಆನೇಕಲ್ ಭಾಗದ ಪೆರಿಫೆರಲ್ ರಿಂಗ್ ರೋಡ್, ಇದು ಎರಡು ಸಾವಿರದ ನೂರ ನಲವತ್ತು ಕೋಟಿ ವೆಚ್ಚದಲ್ಲಿ ಭೂ ಸ್ವಾಧೀನ ಆಗತಕ್ಕಂಥ ಈ ಕಾರ್ಯಕ್ರಮಕ್ಕೆ ನಿತಿನ್ ಗಡ್ಕರಿ ಅವರು ನಲವತ್ತೈದು ದಿನಗಳಲ್ಲಿ ನಾವು ಈ ಭೂ ಸ್ವಾಧೀನ ಕಾರ್ಯಕ್ರಮ ಭಾರತ ಮಾಲಾ ಸ್ಕೀಮಲ್ಲಿ ನಾವು ಅದಕ್ಕೆ ಹಣವನ್ನು ಬಿಡುಗಡೆ ಮಾಡುತ್ತೇನೆ ಅನ್ನುವ ಆಶ್ವಾಸನೆ ಕೊಟ್ಟಿದ್ದಾರೆ. ಇದೊಂದು ಸಿಹಿ ಸುದ್ದಿ ಅಂತ ನಾನು ಹೇಳಬೇಕಾಗುತ್ತೆ. ಎರಡನೇದು, ಕನಕಪುರ ಇದು ಕೋಡಿಹಳ್ಳಿ ಆಗ್ಬೋದು, ಸಾತನೂರು, ಚನ್ನಪಟ್ಟಣ ಕಡೆ ಆನೆಯ ಹಾವಳಿಗಳು ಜಾಸ್ತಿ ಆಗ್ತಾ ಇದೆ. ಅದಕ್ಕೋಸ್ಕರ ಅಲ್ಲಿ ಬ್ಯಾರಿಕೇಡ್ ಅವಶ್ಯಕತೆ ಇದೆ. ಅಂದ್ರೆ ರೈಲ್ವೆ ಟ್ರ್ಯಾಕ್ ಏನಿದೆ ಅಲ್ಲಿ ಇದ್ದಂಥ ಹಳೆಯ ರೈಲ್ವೆ ಟ್ರ್ಯಾಕ್ ಕಂಬಿಗಳನ್ನ ನಾವು ಉಪಯೋಗಿಸಿ ಬ್ಯಾರಿಕೇಡ್ ಮಾಡತಕ್ಕಂಥ ವ್ಯವಸ್ಥೆಗೆ ನಾನು ರೈಲ್ವೆ ಸಚಿವರಾದಂಥ ಅಶ್ವಿನ್ ವೈಷ್ಣವರನ್ನ ಭೇಟಿ ಮಾಡಿ ಆ ಕಂಬಿಗಳನ್ನ ರಿಯಾಯಿತಿ ದರದಲ್ಲಿ ನೀವು ಅರಣ್ಯ ಇಲಾಖೆಗೆ ಕೊಟ್ಟರೆ ಬಹಳ ಅನುಕೂಲ ಆಗುತ್ತೆ ಅಂತ ನಾನು ಪ್ರಸ್ತಾಪನೆ ಕೊಟ್ಟಂಥ ಸಂದರ್ಭದಲ್ಲಿ ಅವರು ಸಕಾರಾತ್ಮಕವಾಗಿ ಇಲ್ಲ ಡಾಕ್ಟರ್ ಮಂಜುನಾಥ್, ನಾವು ಅದಕ್ಕೆ ಸಹಾಯ ಮಾಡ್ತೀವಿ ಅನ್ನುವ ಭರವಸೆಯನ್ನು ಕೊಟ್ಟಿದ್ದಾರೆ. ಸೊ ಇವತ್ತು ನಾವೆಲ್ಲ ಇದು ರಾಷ್ಟ್ರೀಯ ಹಬ್ಬ, ನಾವು ಇದನ್ನೆಲ್ಲ ಯಾಕೆಂದ್ರೆ ನಾವು ಹಲವಾರು ಗಣ್ಯ ವ್ಯಕ್ತಿಗಳನ್ನ ನಮ್ಮ ಮುಂದೆ ಇದೆ. ಮಹಾತ್ಮ ಗಾಂಧೀಜಿ ಆಗ್ಬೋದು, ಅಂಬೇಡ್ಕರ್ ಆಗ್ಬೋದು, ಸರ್ದಾರ್ ಪಟೇಲ್ ಆಗ್ಬೋದು, ನೆಹರು ಆಗ್ಬೋದು, ಲಾಲಾ ಲಜಪತ್ ರಾಯ್ ಆಗ್ಬೋದು. ಆದ್ರೆ ಅವರ ಆದರ್ಶಗಳನ್ನ, ಅವರ ತತ್ವ ಸಿದ್ಧಾಂತಗಳನ್ನ ನಾವು ಅಳವಡಿಸುವ ಮೂಲಕ ಅವರಿಗೆ ಕೊಡತಕ್ಕಂಥ ಒಂದು ನಿಜವಾದಂತಹ ಗೌರವ ಅಂತ ಹೇಳಿ ತಮ್ಮೆಲ್ಲರಿಗೂ ವಂದಿಸುತ್ತಾ, ಜೈ ಹಿಂದ್, ಜೈ ಕರ್ನಾಟಕ. ನಮಸ್ಕಾರ.
ಈ ಒಂದು ಸ್ವತಂತ್ರ ದಿನಾಚರಣಾ ಕಾರ್ಯಕ್ರಮದಲ್ಲಿ ತಮ್ಮೆಲ್ಲರಿಗೂ ಹಾರ್ದಿಕವಾದಂತಹ ಶುಭಾಶಯಗಳನ್ನ ಕೋರ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಅಧ್ಯಕ್ಷತೆಯನ್ನು ವಹಿಸಿ ನಮ್ಮ ಈ ಭಾಗದ ಜನಪ್ರಿಯ ಶಾಸಕರು, ರಾಜ್ಯದ ಉಪಮುಖ್ಯಮಂತ್ರಿಗಳು ಆದಂತ ಡಿ ಕೆ ಶಿವಕುಮಾರ್ ಅವರು ಆಗಮಿಸಬೇಕಾಗಿತ್ತು. ಅವರು ಬೇರೆ ಅನ್ಯತ್ರ ಕಾಂಗ್ರೆಸ್ ಪಕ್ಷದ ಕಚೇರಿ ಹಾಗೂ ಇನ್ನಿತರ ಕ್ಷೇತ್ರಗಳಲ್ಲಿ ಇದೇ ಸ್ವತಂತ್ರ ದಿನಾಚರಣಾ ಕಾರ್ಯಕ್ರಮದ ಅಂಗವಾಗಿ ಭಾಗವಹಿಸ್ತಾ ಇರೋದ್ರಿಂದ ಇಲ್ಲಿಗೆ ಕ್ಷೇತ್ರಕ್ಕೆ ಬರ್ಲಿಕ್ಕೆ ಆಗಲಿಲ್ಲ. ಅವರು ಕೂಡ ದೂರವಾಣಿ ಮುಖೇನ ಬರಲಾರದಕ್ಕೆ ಕ್ಷಮೆಯನ್ನ ಮತ್ತು ತಮ್ಮೆಲ್ಲರಿಗೂ ಈ ವಿಶೇಷ ಸಂದರ್ಭದಲ್ಲಿ ಶುಭಾಶಯಗಳನ್ನ ನನ್ನ ಮುಖೇನ ಸಲ್ಲಿಸಲಿಕ್ಕೆ, ತಮ್ಮನ್ನು ಕೋರ್ಲಿಕ್ಕೆ ಕೇಳ್ಕೊಂಡಿದ್ದಾರೆ. ಅವರ ಹಾರ್ದಿಕ ಶುಭಾಶಯಗಳನ್ನು ಅವರ ಪರವಾಗಿ ವೇದಿಕೆ ಮುಖೇನ ತಮ್ಮೆಲ್ಲರಿಗೂ ಸಮರ್ಪಿಸ್ತಾ ಇದ್ದೇನೆ. ಈಗಾಗಲೇ ಮಾತನಾಡಿದಂತಹ ಡಾಕ್ಟರ್ ಮಂಜುನಾಥ್ ಅವರು, ಸ್ಮಿತಾ ತಹಸೀಲ್ದಾರ್ ಸ್ಮಿತಾ ಅವರು ಬಹಳಷ್ಟು ವಿವರವಾಗಿ, ಸಂಕ್ಷಿಪ್ತವಾಗಿ ಸಾಕಷ್ಟು ವಿಚಾರಗಳನ್ನ ನಮ್ಮ ನಾಡು, ದೇಶ ನಡೆದು ಬಂದಂತ ಹಾದಿ, ನಮ್ಮ ಸ್ವತಂತ್ರದ ಸ್ಥಿತಿಗತಿಗಳ ಬಗ್ಗೆ ಸಾಕಷ್ಟು ವಿಚಾರಗಳನ್ನ ತಮ್ಮ ಮುಂದೆ ಮಂಥನವನ್ನು ಮಾಡಿದ್ದಾರೆ. ನಮ್ಮ ನೂರಾರು ಸಾವಿರಾರು ಲಕ್ಷಾಂತರ ಹಿರಿಯರು ಸ್ವತಂತ್ರ ಹೋರಾಟದ ಹಿನ್ನೆಲೆಯಲ್ಲಿ ಪಾಲ್ಗೊಂಡು ಮನೆ ಮಠಗಳನ್ನು ತೊರೆದು ತಮ್ಮ ಜೀವ ಜೀವವನ್ನು ಕೂಡ ನೀಡಿ ತಮ್ಮ ಅರ್ಧತನ ತೊರೆದು ಈ ರಾಷ್ಟ್ರವನ್ನು ದಾಸ್ಯ ವಿಮುಕ್ತಿಯನ್ನಾಗಿ ಮಾಡಬೇಕು, ಈ ರಾಷ್ಟ್ರ ಸ್ವತಂತ್ರ ರಾಷ್ಟ್ರವಾಗಿ ಇರಬೇಕು ಪ್ರಪಂಚದಲ್ಲಿ ಅಂತಕ್ಕಂಥದ್ರಲ್ಲಿ ಬ್ರಿಟಿಷರ ವಿರುದ್ಧ ಹೋರಾಟವನ್ನ ಮಾಡಿರ್ತಕ್ಕಂಥ ಅಸಂಖ್ಯಾತ ಆ ಹೋರಾಟಗಾರರನ್ನ ನಮ್ಮೆಲ್ಲರ ನಾವೆಲ್ಲ ಎಂದಿಗೂ ಕೂಡ ಸದಾಕಾಲ ನಾವೆಲ್ಲರೂ ಕೂಡ ಅವರಿಗೆ ಋಣಿಗಳು. ಅವರು ನೀಡಿದಂತ ಒಂದು ಸ್ವತಂತ್ರದ ಗಳಿಸಿ ದೊರಕಿಸಿ ನಮಗೆ ಕೊಟ್ಟಂತ, ನಮ್ಮ ಪೀಳಿಗೆಗೆ ಕೊಟ್ಟಿರ್ತಕ್ಕಂಥ ಸ್ವತಂತ್ರದ ಅಂಗವಾಗಿ ನಾವು ಅವರ ಅಂದಿನಲ್ಲಿ ಯಾವತ್ತೂ ಕೂಡ ಅವ್ರನ್ನ ಸ್ಮರಿಸ್ತಾ, ಪ್ರಾತಸ್ಮರಣೀಯರನ್ನ ಸ್ಮರಿಸ್ತಾ ನಾವು ಜೀವನವನ್ನ ಮಾಡಬೇಕಾದಂಥದ್ದು. ವಿಶೇಷವಾಗಿ ಗಾಂಧಿ ಮಹಾತ್ಮರು ಇರ್ಬೋದು, ಜವಾಹರ್ಲಾಲ್ ನೆಹರು ಅವರು ಇರ್ಬೋದು, ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಇರ್ಬೋದು, ಸುಭಾಷ್ ಚಂದ್ರ ಬೋಸ್, ಭಗತ್ ಸಿಂಗ್, ಈ ರೀತಿಯಾಗಿ ಅಸಂಖ್ಯಾತ ಜನರು ಅಸಂಖ್ಯಾತ ಜನ ನಮ್ಮ ಈ ಸ್ವತಂತ್ರ ಹೋರಾಟದಲ್ಲಿ ಪಾಲ್ಗೊಂಡು ಆ ಬ್ರಿಟಿಷರನ್ನ ದೇಶದಿಂದ ಹೊರಗಟ್ಟಿ ದೇಶಕ್ಕೆ ಸ್ವತಂತ್ರವನ್ನು ದೊರಕಿಸಿಕೊಟ್ರು. ಎಷ್ಟೆಲ್ಲ ವೈವಿಧ್ಯಗಳ ನಡುವೆ ಕೂಡ ವಿವಿಧತೆಯಲ್ಲಿ ಏಕತೆಯನ್ನಾಗಿ ಇವತ್ತು ಪ್ರಪಂಚದಲ್ಲೇ ಅತ್ಯಂತ ದೊಡ್ಡದಾದ, ಅತಿ ದೊಡ್ಡದಾದ ಬಲಿಷ್ಠವಾದಂತಹ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನ ಹೊಂದಿರತಕ್ಕಂಥ ದೇಶ ಇವತ್ತು ಭಾರತ ಅಂತಕ್ಕಂಥ ಒಂದು ಹೆಗ್ಗಳಿಕೆ, ಹೆಮ್ಮೆ ನಮ್ಮೆಲ್ಲರಿಗೂ ಇರ್ತಕ್ಕಂಥದ್ದು. ಅಮೆರಿಕದ ನಾನು ಹೇಳ್ತಾ ಇರ್ತೀನಿ, ಅಮೆರಿಕದಂಥ ದೇಶದಲ್ಲಿ ಚುನಾವಣೆಗಳು ನಡೆದಂಥ ಸಂದರ್ಭದಲ್ಲಿ, ಅಧ್ಯಕ್ಷೀಯ ಚುನಾವಣೆ ಅಧಿಕಾರ ಹಸ್ತಾಂತರ ಆಗ್ತಕ್ಕಂಥ ಸಂದರ್ಭದಲ್ಲಿ ವಿವಾದಗಳು, ಅದೇ ರೀತಿಯಾಗಿ ಗಲಭೆಗಳು ಕೂಡ ನಾವು ನೋಡಿದ್ದೀವಿ. ಆದ್ರೆ ಇಲ್ಲಿ ಹತ್ತು ಹಲವಾರು ನೂರಾರು ವಿವಿಧತೆಯಲ್ಲಿ ಹೊಂದಿರತಕ್ಕಂಥ ಒಂದು ರಾಷ್ಟ್ರದಲ್ಲಿ ಪ್ರಜಾಪ್ರಭುತ್ವದ ಬೇರು ಅತ್ಯಂತ ಗಟ್ಟಿಯಾಗಿ ನಮ್ಮ ಹಿರಿಯರು ಒಂದು ಅಧಿಕಾರವನ್ನ ನಡೆಸಿಕೊಟ್ಟಂತ ಪ್ರಾರಂಭದ ದಿನಗಳಲ್ಲಿ ಜವಾಹರ್ಲಾಲ್ ನೆಹರು ಅವರು, ಅದೇ ರೀತಿಯಾಗಿ ಲಾಲ್ ಬಹದ್ದೂರ್ ಶಾಸ್ತ್ರಿಗಳವರು, ಇಂಥ ಮಹಾನುಭಾವರುಗಳು ನಡೆಸಿಕೊಟ್ಟಂತ ಒಂದು ಹಿನ್ನೆಲೆಯಲ್ಲಿ ಇವತ್ತು ಕೂಡ ಭಾರತ ಇಡೀ ಪ್ರಪಂಚದಲ್ಲಿ ಅತ್ಯುತ್ತಮವಾದಂತಹ ಒಂದು ಸಂವಿಧಾನವನ್ನು ಹೊಂದಿರತಕ್ಕಂಥ ದೇಶ. ಅದೇ ರೀತಿಯಾಗಿ ಒಂದು ಪ್ರಜಾಪ್ರಭುತ್ವ ರಾಷ್ಟ್ರವಾಗಿ ದಿನೇ ದಿನೇ ಪ್ರಗತಿಯೆಡೆಗೆ ಸ್ವತಂತ್ರ ಬಂದಂತ ಸಂದರ್ಭದಲ್ಲಿ ಒಂದು ಗುಂಡು ಪಿನ್ನನ್ನು ಕೂಡ ತಯಾರು ಮಾಡಲಾರದಂತ ಸ್ಥಿತಿಯಲ್ಲಿದ್ದಂಥವರು ಹೊರಗಡೆಯಿಂದ ಪ್ರತಿಯೊಂದು ನಾವು ಉಡ್ತಕ್ಕಂಥ ಬಟ್ಟೆ, ಖಾದಿ ಬಟ್ಟೆ ಬಿಟ್ಟರೆ ಬೇರೆ ಬಟ್ಟೆಗಳನ್ನು ಕೂಡ ವಿದೇಶಗಳಲ್ಲಿ ಯಂತ್ರೋಪಕರಣಗಳಾದಿಯಾಗಿ ಇನ್ನಿತರ ಆಹಾರ, ನಮಗೆ ಆಹಾರ ಕೂಡ ನಾವು ಸ್ವಾವಲಂಬಿಗಳಾಗಿರಲಿಲ್ಲ. ನಾವು ತಿಂತಕ್ಕಂಥ ಆಹಾರವನ್ನು ವಿದೇಶಗಳಿಂದ ಆಮದು ಮಾಡಿಕೊಳ್ಬೇಕಾದಂಥ ಒಂದು ಪರಿಸ್ಥಿತಿಯಲ್ಲಿದ್ದಂಥ ದೇಶ ಇವತ್ತು ಪ್ರಪಂಚದಲ್ಲೇ ಒಂದು ಆರ್ಥಿಕವಾಗಿ ಬಲಿಷ್ಠವಾಗಿ ಬಲಿಷ್ಠ ರಾಷ್ಟ್ರವಾಗಿ ಮುನ್ನುಗ್ತಾ ಇರ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಸಂತಸ ತರ್ತಕ್ಕಂಥ ಒಂದು ಸಂಗತಿ. ಮುಂದಿನ ದಿನಗಳಲ್ಲೂ ಕೂಡ ಭಾರತ ದೇಶ ಮತ್ತಷ್ಟು ಬಲಿಷ್ಠವಾಗಿ ಬೆಳೀಲಿ ಬೆಳೀತದೆ ಅಂತಕ್ಕಂಥ ಒಂದು ಆಶಯದೊಂದಿಗೆ ರಾಜ್ಯದಲ್ಲಿ ಸ್ಥಾಪಿತವಾಗಿರ್ತಕ್ಕಂಥ ಜನರ ಆಶೀರ್ವಾದದಿಂದ ಕೆ ಶಿವಕುಮಾರ್ ಅವರ ಒಂದು ನೇತೃತ್ವದಲ್ಲಿ ಕೋಮುವಾದಿಗಳನ್ನ ಹೊರಗಿಟ್ಟು ಈ ದೇಶದಲ್ಲಿ ಎಲ್ಲ ಜಾತಿ, ಜನಾಂಗ, ಎಲ್ಲ ಧರ್ಮ, ಎಲ್ಲ ಭಾಷೆಗಳು ಕೂಡ ಒಟ್ಟು ನಾವೆಲ್ಲ ಒಂದು ಅಂತಕ್ಕಂಥ ಒಂದು ಭಾವನೆಯಿಂದಾಗಿ ನಾವೆಲ್ಲ ಭಾರತೀಯರು ಅನ್ನೋ ಒಂದು ಭಾವನೆಯಲ್ಲಿ ಹಿನ್ನೆಲೆಯಲ್ಲಿ ಸ್ಥಾಪಿತವಾಗಿರ್ತಕ್ಕಂಥ ಒಂದು ಜಾತ್ಯತೀತ ಸರ್ಕಾರ ಅಸ್ತಿತ್ವಕ್ಕೆ ಬಂದ ಮೇಲೆ ನಿಜಕ್ಕೂ ಉತ್ತಮ ರೀತಿಯಲ್ಲಿ, ಬಹಳ ದಕ್ಷ ರೀತಿಯಲ್ಲಿ ಪಾರದರ್ಶಕವಾದಂತಹ ಆಡಳಿತವನ್ನು, ಜನಪರವಾದಂತಹ ಆಡಳಿತವನ್ನು ನೀಡ್ತಾ ಇರ್ತಕ್ಕಂಥದ್ದು. ಅದರಲ್ಲೂ ವಿಶೇಷವಾಗಿ ಐದು ಗ್ಯಾರಂಟಿಗಳು ಇಡೀ ದೇಶದಲ್ಲೇ ಎಲ್ಲೂ ಇಲ್ಲದೆ ಇರ್ತಕ್ಕಂಥ, ಅದರಲ್ಲೂ ನಮ್ಮ ಆರ್ಥಿಕವಾಗಿ ಹಿಂದುಳಿದಿರ್ತಕ್ಕಂಥ ಹೆಣ್ಣುಮಕ್ಕಳಿಗೆ ಒಂದು ಶಕ್ತಿಯನ್ನು ಕೊಡಬೇಕು. ಅವರು ಯಾರ ಮೇಲೂ ಕೂಡ ಅವಲಂಬಿತರಾಗಬಾರದು. ಅವರು ಸ್ವಾವಲಂಬಿಗಳಾಗಿ ಬದುಕನ್ನು ಕಟ್ಟಿಕೊಳ್ತಕ್ಕಂಥ ರೀತಿಯಲ್ಲಿ ಜೀವನವನ್ನ ರೂಪಿಸಿಕೊಳ್ಳಿಕ್ಕೆ ಅವ್ರಿಗೆ ಶಕ್ತಿ ಕೊಡಬೇಕು ಅಂತಕ್ಕಂಥ ಒಂದು ಹಿನ್ನೆಲೆಯಲ್ಲಿ ಎಲ್ಲ ಮಹಿಳೆಯರಿಗೂ ಕೂಡ ಯಾವುದೇ ರೀತಿಯಾದಂತಹ ವರ್ಗ ಭೇದವಿಲ್ಲದೆ, ಜಾತಿ ಭೇದವಿಲ್ಲದೆ, ಧರ್ಮ ಭೇದವಿಲ್ಲದೆ ಎಲ್ಲರಿಗೂ ಕೂಡ ಉಚಿತವಾಗಿ ಬಸ್ನಲ್ಲಿ ಪ್ರಯಾಣ ಮಾಡಿಕೊಳ್ಳಿಕ್ಕೆ, ಅದರ ಮುಖೇನ ವಿದ್ಯಾಭ್ಯಾಸ ಇರ್ಬೋದು, ಉದ್ಯೋಗ ಇರ್ಬೋದು, ಇನ್ನಿತರ ರಂಗಗಳಲ್ಲಿ ಅವರು ಸ್ವಾವಲಂಬಿತರಾಗಿ ಬದುಕುವ ಒಂದು ಅವಕಾಶ ಮಾಡಿಕೊಟ್ಟಂಥದ್ದು. ಅದೇ ರೀತಿಯಾಗಿ ಎಲ್ಲರ ಮನೆಗಳಿಗೂ ಉಚಿತವಾದಂತಹ ವಿದ್ಯುತ್ತನ್ನ ಇವತ್ತು ಇನ್ನೂರು ಯೂನಿಟ್ನವರೆಗೂ ವಿದ್ಯುತ್ತನ್ನ ನೀಡದಂಥದ್ದು ಮತ್ತು ಎರಡು ಸಾವಿರ ರೂಪಾಯಿ ಪ್ರತಿ ಮಹಿಳೆಗೂ ಕೂಡ ಕುಟುಂಬಕ್ಕೆ ಆರ್ಥಿಕವಾಗಿ ಶಕ್ತಿಯನ್ನ ದೊರಕಬೇಕು, ಯಾರ ಮೇಲೂ ಸ್ವಾವಲಂಬಿತರಾಗಿರಬಾರ್ದು, ಸ್ವತಂತ್ರವಾಗಿ ಬದುಕನ್ನು ಕಟ್ಕೊಳ್ಳಿಕ್ಕೆ ಹೆಣ್ಮಕ್ಳಿಗೆ ನಾವು ಧ್ವನಿ ಆಗಿರಬೇಕು ಅನ್ನೋ ಒಂದು ಸದುದ್ದೇಶದಿಂದ ಮತ್ತು ಹಸಿವು ಮುಕ್ತ ನಾಡಾಗಬೇಕು ಕರ್ನಾಟಕ ಅಂತಕ್ಕಂಥ ಹಿನ್ನೆಲೆಯಲ್ಲಿ ಹತ್ತು ಕೆಜಿ ಅಕ್ಕಿಯನ್ನು ಅವತ್ತು ಕೇಂದ್ರ ಸರ್ಕಾರದ ಅಸಹಕಾರದ ನಡುವೆ ಕೂಡ ಆ ಹತ್ತು ಕೆಜಿಗೆ ಐದು ಐದು ಕೆಜಿ ಅಕ್ಕಿಯನ್ನ ನೀಡ್ತಾ ಐದು ಕೆಜಿ ಹಣವನ್ನ ನೀಡ್ತಕ್ಕಂಥ ಒಂದು ದಿಟ್ಟ ನಿರ್ಧಾರ. ನಮ್ಮ ಯುವ ಮಿತ್ರರಿಗೆ ಉದ್ಯೋಗಾವಕಾಶಗಳಿಗೆ ಒಂದು ಅವಕಾಶಗಳನ್ನು ನಿರ್ಮಾಣ ಆಗಬೇಕು ಅಂತಕ್ಕಂಥ ಹಿನ್ನೆಲೆಯಲ್ಲಿ ಅವರು ಪದವಿಯನ್ನು ಮುಗಿಸಿದಂತ ಸಂದರ್ಭದಲ್ಲಿ ಅವರು ಉದ್ಯೋಗಗಳನ್ನ ಸೃಜಿಸಿಕೊಳ್ಳಲು ಅವರೊಂದು ಯಾರ ಮೇಲೂ ಕೂಡ ಅವರು ಅವಲಂಬಿತರಾಗಬಾರದು ಅಂತಕ್ಕಂಥ ಒಂದು ವಿಚಾರದಲ್ಲಿ ಯುವ ಮಿತ್ರರಿಗೆ ನೀಡಿರ್ತಕ್ಕಂಥ ಕಾರ್ಯಕ್ರಮಗಳು ಅತ್ಯಂತ ಅದ್ಭುತವಾದಂಥ ಕಾರ್ಯಕ್ರಮಗಳನ್ನು ನೀಡುವ ಜೊತೆಗೆ ಇನ್ನೂ ಹತ್ತು ಹಲವಾರು ಕ್ಷೇತ್ರಗಳಲ್ಲಿ ಅತ್ಯುತ್ತಮವಾಗಿ ಸಾಧನೆಯನ್ನು ಮಾಡ್ತಾ ಇದ್ದಾರೆ. ನಮ್ಮ ಜಿಲ್ಲೆಯಲ್ಲೂ ಕೂಡ ಒಂದು ಕ್ರಾಂತಿಕಾರಕವಾದಂತಹ ಒಂದು ಬದಲಾವಣೆ.
ನಾವೆಲ್ಲ ನೋಡ್ತಾ ಇದ್ದೀವಿ. ನಮ್ಮ ನಾಯಕರಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿಗಳ ಉಪಮುಖ್ಯಮಂತ್ರಿಗಳಾದ ನಂತರ ಆ ಒಂದು ಸತ್ಯಗಾಲ ನೀರಾವರಿ ಯೋಜನೆಗೆ ಅವರು ಜಲಸಂಪನ್ಮೂಲಗಳ ಸಚಿವರಾದ ನಂತರ ಯುದ್ಧೋಪಾದಿಯಲ್ಲಿ ಕಾರ್ಯಕ್ರಮ ಕಾರ್ಯ ನಡೀತಾ ಇದೆ. ಕೆಲವೇ ದಿನಗಳಲ್ಲಿ ಕೆಲವೇ ದಿನಗಳಲ್ಲಿ ಆ ಕಾರ್ಯಕ್ರಮ ಅನುಷ್ಠಾನ ಗೊಳ್ತಿದೆ. ಅದೇ ರೀತಿಯಾಗಿ ನಮ್ಮ ತಾಲೂಕಿಗೆ ವಿಶೇಷವಾಗಿ ಯಾರು ನಿವೇಶನ ರೈತರಿಗೆ ಪಟ್ಟಣ ಪ್ರದೇಶಗಳಲ್ಲಿ ಇವತ್ತು ಯಾರಿಗೆ ಸೈಟ್ ಇಲ್ಲ, ಯಾರಿಗೆ ಸೂರಿಲ್ಲ, ಅವರು ಇವತ್ತು ಈ ಸೈಟ್ಗಳನ್ನ ಖರೀದಿ ಮಾಡಲಿಕ್ಕೆ ಸಾಧ್ಯವೇ ಇಲ್ಲ. ಬಡ ಮಧ್ಯಮ ವರ್ಗದವರು ಲಕ್ಷಾಂತರ ರೂಪಾಯಿ ಹಣವನ್ನು ಕೊಟ್ಟು ತಮ್ಮ ಒಂದು ಶಾಶ್ವತ ಒಂದು ಜೀವನದ ಕನಸಾಗಿರ್ತಕ್ಕಂಥ ನಿವೇಶನವನ್ನ ಪಡೆಯಲಿಕ್ಕೆ ಸಾಧ್ಯ ಇಲ್ಲದಿರ್ತಕ್ಕಂಥ ಸಂದರ್ಭದಲ್ಲಿ ಯಾರೆಲ್ಲ ನಿವೇಶನ ವಂಚಿತರಾಗಿದ್ದಾರೆ, ಕಳೆದ ಬಾರಿ ಕೊಟ್ಟು ಇನ್ನೂ ಯಾರಿಗೆ ನಿವೇಶನಗಳನ್ನ ನೀಡಿಲ್ಲ, ಯಾರೆಲ್ಲ ಅವಶ್ಯಕತೆ ಇದೆ ಅವರು ಮತ್ತೊಮ್ಮೆ ಈ ನಿವೇಶನಗಳನ್ನ ಗ್ರಾಮಾಂತರ ಪ್ರದೇಶ ಮತ್ತು ಪಟ್ಟಣ ಪ್ರದೇಶಗಳಲ್ಲಿ ನಿವೇಶನವನ್ನ ಈಗಾಗಲೇ ಗುರುತಿಸತಕ್ಕಂಥ ಕೆಲಸ ಮುಂದಿನ ದಿನಗಳಲ್ಲಿ ಆ ಅರ್ಹ ಫಲಾನುಭವಿಗಳನ್ನ ಆಯ್ಕೆ ಮಾಡಿ ನಿವೇಶನ ರಹಿತರಿಗೆ ನಿವೇಶನ, ವಸತಿ ರಹಿತರಿಗೆ ಮನೆಗಳನ್ನ ನೀಡತಕ್ಕಂಥ ಕಾರ್ಯಕ್ರಮ. ಅದೇ ರೀತಿಯಾಗಿ ಪೋಡಿ ಮುಕ್ತ ತಾಲೂಕಾಗಿ, ಪೋಡಿ ಮುಕ್ತ ಜಿಲ್ಲೆಯನ್ನಾಗಿ ನಮ್ಮ ಜಿಲ್ಲೆ ಮಾಡಬೇಕು. ಆ ಮುಖೇನ ರೈತರಿಗೆ ನಾವು ವಿಶೇಷವಾದಂತಹ ಒತ್ತನ್ನು ಕೊಡಬೇಕು. ರೈತರು ತಾಲೂಕು ಕಚೇರಿಗಳಿಗೆ ಅಲಿತಕ್ಕಂಥ ಅವರ ಆಸ್ತಿಗಳನ್ನ ಅವರು ಅಳತೆ ಮಾಡಿಸ್ಕೊಳ್ಳಿಕ್ಕೆ, ಪೋಡಿ ಮಾಡಿಸ್ಕೊಳ್ಳಿಕ್ಕೆ, ಅವರು ಇನ್ನೊಬ್ಬರ ಮನೆ ಬಾಗಿಲಿಗೆ ಅಲಿತಕ್ಕಂಥ ಸಂದರ್ಭವನ್ನು ತಪ್ಪಿಸಬೇಕು ಅಂತಕ್ಕಂಥ ದಿಸೆಯಲ್ಲಿ ಅಂತ ಒಂದು ಅದ್ಭುತವಾದಂತಹ ದಿಟ್ಟ ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಂಡಿರ್ತಕ್ಕಂಥದ್ದು ನಾವೆಲ್ಲ ನೋಡ್ತಾ ಇದ್ದೀವಿ. ಹೀಗೆ ಹತ್ತು ಹಲವಾರು ಕಾರ್ಯಕ್ರಮಗಳನ್ನ ಕಾರ್ಯಕ್ರಮಗಳ ಬಗ್ಗೆ ಪಟ್ಟಿಯನ್ನು ಮಾಡ್ತಾ ಹೋದ್ರೆ ಅವೇ ಹತ್ತಾರು ಕಾರ್ಯಕ್ರಮಗಳು ಆಗ್ತವೆ. ಒಟ್ಟಾರೆಯಾಗಿ ತಮಗೆ ಯಾರು ಮತವನ್ನು ನೀಡಿದ್ದಾರೆ, ತಮ್ಮನ್ನು ನಂಬಿರ್ತಕ್ಕಂಥ ಈ ಜಿಲ್ಲೆ ಮತ್ತು ಈ ತಾಲೂಕಿನ ಜನಗಳ ಸಮಗ್ರ ಅಭಿವೃದ್ಧಿಗಾಗಿ ನೂರಾರು ಯೋಜನೆಗಳನ್ನ, ಹತ್ತಾರು ಯೋಜನೆಗಳನ್ನ ಹಮ್ಮಿಕೊಂಡು ಯಶಸ್ವಿಯಾಗಿ ಮುಂದಿನ ದಿನಗಳಲ್ಲಿ ಆ ಎಲ್ಲ ಕಾರ್ಯಕ್ರಮಗಳು ಅನುಷ್ಠಾನಗೊಳ್ತವೆ. ರಸ್ತೆ ಇರ್ಬೋದು, ವಿದ್ಯುತ್ ಇರ್ಬೋದು, ಶಿಕ್ಷಣ ಕ್ಷೇತ್ರದಲ್ಲಿ ಒಂದು ಸರ್ವಕಾಲಿಕ ದಾಖಲೆಯನ್ನ ಮಾಡಲಿಕ್ಕೆ ಸಿ ಆರ್ ಎಫ್ ಅನುದಾನದ ಯೋಜನೆಯಡಿಯಲ್ಲಿ ಎಲ್ಲರ ಮನವನ್ನು ಒಲಿಸಿ ಸರ್ಕಾರಿ ಶಾಲೆಗಳು, ವಿಶೇಷವಾಗಿ ನಮ್ಮ ಗ್ರಾಮಾಂತರ ಪ್ರದೇಶ ಹಾಗೂ ಪಟ್ಟಣ ಪ್ರದೇಶದ ಬಡವರ ಮಕ್ಕಳು ಕೂಡ ಯಾವುದೇ ಕಾನ್ವೆಂಟ್, ಬೆಂಗಳೂರಿನ ಯಾವುದೇ ಎಂ ಪಿ ಎಸ್ ಅಥವಾ ಇನ್ನೊಂದು ಯಾವುದೋ ವಿದ್ಯಾಸಂಸ್ಥೆಗಳಿಗೆ ಕಡಿಮೆ ಇರತಕ್ಕಂಥ ಶಿಕ್ಷಣ ಈ ತಾಲೂಕಿನ ಜನರಿಗೆ, ಈ ಜಿಲ್ಲೆಯ ಜನರಿಗೆ ದೊರಕಬೇಕು ಅಂತಕ್ಕಂಥ ಉದ್ದೇಶದಿಂದ ಹತ್ತಾರು ಕೋಟಿ ರೂಪಾಯಿಗಳನ್ನ ವಿನಿಯೋಗ ಮಾಡಿ ಒಂದೇ ಕಡೆ ಎಂಟರಿಂದ ಹತ್ತು ಕೋಟಿ ರೂಪಾಯಿಗಳಷ್ಟು ಇಲ್ಲಿ ಎಲ್ಲ ಸೌಲಭ್ಯಗಳನ್ನ ಹೊಂದಿರತಕ್ಕಂಥ ಒಂದು ಶಿಕ್ಷಣ ಸಮುಚ್ಚಯವನ್ನು ನಿರ್ಮಾಣ ಮಾಡಿ ಅದರಲ್ಲಿ ಉಚಿತವಾಗಿ ತಾಲೂಕಿನ ಜಿಲ್ಲೆಯ ವಿದ್ಯಾರ್ಥಿಗಳಿಗೆ, ಬಡವರ ಮಕ್ಕಳಿಗೆ ವಿದ್ಯಾಭ್ಯಾಸವನ್ನ ನೀಡಬೇಕು ಅಂತಕ್ಕಂಥದ್ದು ನಮ್ಮ ನಾಯಕರಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರ ಕನಸು. ಆ ಕನಸನ್ನ ಬರೀ ಕನಸಾಗೆ ಅವರು ರೂಪಿತ ಮಾಡ್ತಾರೆ, ಅದನ್ನು ನನಸಾಗಿ ಮಾಡಲಿಕ್ಕೆ ಈಗಾಗಲೇ ತಾಲೂಕಿನಲ್ಲಿ ನಾಲ್ಕು ಕಡೆ ಉದಾಹರಣೆ ಚಿಕ್ಕುಂಟುವಾಡಿ ಸೇರಿದ ಹಾಗೆ ಈಗಾಗಲೇ ನಾಲ್ಕು ಕಡೆಯ ಶಾಲೆಗಳು ಕೂಡ ಪ್ರಾರಂಭ ಆಗಿರ್ತಕ್ಕಂಥದ್ದು, ಕಾಮಗಾರಿಗಳು ಪ್ರಾರಂಭವಾಗಿ ಮುಂದಿನ ಕೆಲವೇ ದಿನಗಳಲ್ಲಿ ಈ ತಾಲೂಕಿನ, ಈ ಜಿಲ್ಲೆಯ ಜನರ ಉಪಯೋಗಕ್ಕಾಗಿ ಆ ಒಂದು ಲೋಕಾರ್ಪಣೆ ಕಾರ್ಯಕ್ರಮ ಕೂಡ ಮಾಡ್ತಕ್ಕಂಥದ್ದು. ಆ ಒಂದು ಸಂದರ್ಭ ಆದ ನಂತರ ಶಿಕ್ಷಣ ಕ್ಷೇತ್ರದಲ್ಲಿ ಒಂದು ಅದ್ಭುತವಾದಂತಹ ಒಂದು ಬದಲಾವಣೆಯನ್ನ ನಾವೆಲ್ಲ ನಮ್ಮ ಜಿಲ್ಲೆಯಲ್ಲಿ ನೋಡ್ತಕ್ಕಂಥದ್ದು, ನೋಡು ನೋಡ್ತಕ್ಕಂಥ ಅವಕಾಶಗಳನ್ನು ನಾವು ಕಾಣ್ತೀವಿ ಅಂತ ಹೇಳಿ ನಾನು ಕೂಡ ಹೆಚ್ಚಿನ ಮಾತಾಡಲಿಕ್ಕೆ ಹೋದರೆ, ನಮ್ಮ ಹೊಸದಾಗಿ ನೂತನವಾಗಿ ಡಾಕ್ಟರ್ ಮಂಜುನಾಥ್ ಅವರು ಸಂಸದರಾಗಿ ಆಯ್ಕೆಯಾಗಿದ್ದಾರೆ. ಬಹಳಷ್ಟು ಜನ ನಾವು ಬಹಳಷ್ಟು ನಿರೀಕ್ಷೆಯನ್ನು ಕೂಡ ಅವರಿಂದ ಹೊಂದಿದ್ದೇವೆ. ಹಿಂದೆ ಲೋಕಸಭಾ ಸದಸ್ಯರಾಗಿದ್ದಂಥ ಡಿ ಕೆ ಸುರೇಶ್ ಅವರು ಒಬ್ಬ ಜನಪ್ರಿಯ ಸಂಸದರಾಗಿ ಜನಮೆಚ್ಚುವ ರೀತಿಯಲ್ಲಿ ಜನರಿಗೆ ಬೇಕಾದಂತಹ ಹತ್ತು ಹಲವಾರು ಯೋಜನೆಗಳನ್ನ ಅವರು ಯಶಸ್ವಿಯಾಗಿ ಹಮ್ಮಿಕೊಂಡಿದ್ದಾರೆ. ಅದೇ ದಿಶೆಯಲ್ಲಿ ಡಾಕ್ಟರ್ ಮಂಜುನಾಥ್ ಅವರು ಕೂಡ ಕೇಂದ್ರ ಸರ್ಕಾರದಲ್ಲಿ ಅಧಿಕಾರದಲ್ಲಿ ಈಗ ಬಿಜೆಪಿ ಇರುವ ಒಂದು ಹಿನ್ನೆಲೆಯಲ್ಲಿ ಅತ್ಯಂತ ಪ್ರಭಾವಿಗಳಾಗಿರುವುದರಿಂದ ಕೂಡ ತಾವು ಮತ್ತಷ್ಟು ಪ್ರಭಾವವನ್ನು ಬೀರಿ ಮತ್ತು ರಾಜ್ಯ ಮತ್ತು ಕೇಂದ್ರ ಸರ್ಕಾರದಿಂದ ಹೆಚ್ಚಿನ ಅನುದಾನವನ್ನ ಈ ಕ್ಷೇತ್ರಕ್ಕೆ, ಬೆಂಗಳೂರು ಗ್ರಾಮಾಂತರ ಕ್ಷೇತ್ರಕ್ಕೆ, ಅದೇ ರೀತಿಯಾಗಿ ನಮ್ಮ ತಾಲೂಕಿಗೆ ತರಬೇಕು. ತಂದು ಜನರ ಸಮಗ್ರ ಅಭಿವೃದ್ಧಿಗಾಗಿ ತಾವು ಮಾಡ್ತಕ್ಕಂಥ ಎಲ್ಲ ಕೆಲಸ ಕಾರ್ಯಗಳಲ್ಲಿ ನಮ್ಮ ಸಹಕಾರ ಕೂಡ ಇರ್ತದೆ, ಬಹಳಷ್ಟು ನಿರೀಕ್ಷೆಯನ್ನು ಕೂಡ ಮಾಡ್ತೀವಿ ಅಂತ ಹೇಳಿ ಇಷ್ಟನ್ನು ಹೇಳಿ ಈ ಒಂದು ಕಾರ್ಯಕ್ರಮವನ್ನ ಕರೆದು ನಮಗೂ ಕೂಡ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲರಿಗೂ ವಂದಿಸಿ ನನ್ನ ನಮಸ್ಕಾರಗಳನ್ನು ತಿಳಿಸ್ತಾ ಇದ್ದೀನಿ. ಜೈ ಹಿಂದ್.
ಏ, ಗ್ರಾಮ ಸಾಹೇಬ್ ಬಂದ್ರಪ್ಪ ಇಲ್ಲಿ, ಯಾರಲ್ಲಿ ಒಳಗಡೆ ನಿಂತಿದ್ದೀರಲ್ಲ? ಸಂಬಂಧಪಟ್ಟ ಸಿಬ್ಬಂದಿಗಳು ದಯವಿಟ್ಟು.